Lakshmi hebbalkarಗೆ ct ravi ಅವಾಚ್ಯ ಪದ ಬಳಕೆ ವಿಚಾರ ಮಂಗಳೂರಿನಲ್ಲಿ ಸಚಿವ Dinesh Gundu Rao ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರವಿ ಅವರು ಹೇಳಿರುವುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಏನೇನು ಕ್ರಮ ತೆಗೆದುಕೊಳ್ಬೇಕು ಅದಾಗತ್ತೆ. ರವಿಯನ್ನ ಬಿಜೆಪಿ ನಾಯಕರು ಡಿಫೆಂಡ್ ಮಾಡ್ತಾ ಇದ್ದಾರೆ. ರವಿ ಅವರು ಆ ರೀತಿ ಹೇಳಿಲ್ಲ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಯಾರ್ಯಾರು ಏನ್ ಹೇಳಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡಿದ್ದೇವೆ. ಅದನ್ನ ಖಂಡಿಸುವ ನೈತಿಕತೆಯು ಬಿಜೆಪಿಗೆ ಇಲ್ಲ ಅಂತ ಈ ಸಂದರ್ಭದಲ್ಲಿ ಕಿಡಿಕಾರಲಾಗಿದೆ. ಕಾಂಗ್ರೆಸ್ನ ನಾಯಕರುಗಳು ಒಬ್ಬೊಬ್ಬರ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಇದು ಖಂಡನೀಯ ಅನ್ನುವಂಥ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ರವಿ ಅವರನ್ನ ಬಿಜೆಪಿ ನಾಯಕರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ತಪ್ಪು ಮಾಡಿರೋದನ್ನ ತಪ್ಪು ಅಂತ ಹೇಳೋ ಹೇಳೋದನ್ನ ಬಿಟ್ಟು ಸಮರ್ಥಿಸಿಕೊಳ್ತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನ ನೀಡಲಾಗಿದೆ. ಯಾರ್ಯಾರು ಏನೇನು ಹೇಳಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡಿದ್ದೀವಿ, ವಿಡಿಯೋದಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಅದನ್ನು ಖಂಡಿಸುವಂತ ನೈತಿಕತೆಯೂ ಕೂಡ ಬಿಜೆಪಿಗೆ ಇಲ್ಲ ಅಂತ ಕಿಡಿಕಾರಲಾಗಿದೆ.
ರವಿ ಅವರು ಹೇಳಿದ ಹೇಳಿರುವುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಅದ್ರ ಬಗ್ಗೆ ಯಾರು ಕೂಡ ಕೇಳ್ತಾ ಇಲ್ಲ, ಬರೀ ಬೇರೆ ವಿಚಾರದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಹಾಗೂ ಉಪಾಯುಕ್ತರು ರವಿಕುಮಾರ್ ಸರ್ ಇದ್ದಾರೆ, ಅವರು ಈ ಕಾರ್ಯಕ್ರಮ ಸ್ವಾಗತ ಕೋರ್ತಾ ಇದ್ದಾರೆ.
ಈಗ ಅದು ಅದ್ರ ಬಗ್ಗೆ ಈಗ ಹೇಗೋ ತನಿಖೆ ಆಗೇ ಆಗ್ತದೆ. ಪ್ರಿವಿಲೇಜ್ ಕಮಿಟಿ ಕೂಡ ಮೂವ್ ಆಗಿದೆ. ಅದರಿಂದ ಖಂಡಿತವಾಗಿಯೂ ಅದು ಏನೇನು ಕ್ರಮಗಳು ತಗೊಳ್ಬೇಕು. ಯಾಕಂದ್ರೆ ಒಂದು ರವಿ ಅವರು ಹೇಳಿಕೆಯನ್ನ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಸುಳ್ಳು ಹೇಳ್ತಾ ಇದ್ದಾರಾ ಇಲ್ವಾ ಅಂತ ಇವಾಗ ಈಗ ಪ್ರೂವ್ ಈಗ ಅದು ಪ್ರೂವ್ ಆದ್ರೆ ರವಿ ಅವರಿಗೆ ಡಿಫೆಂಡ್ ಮಾಡ್ತಾ ಇರುವಂತ ಬಿಜೆಪಿ ಮತ್ತು ಏನು ಈ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋರು ಯಾವ ಆಧಾರದ ಮೇಲೆ ರವಿಯನ್ನ ಡಿಫೆಂಡ್ ಮಾಡ್ತಾ ಇದ್ದಾರೆ ಅವ್ರ ಹೇಳಿಕೆಯನ್ನ?
ಸತೀಶ್ ಬೆಂಡನ್ ಸರ್ ಸ್ವಾಗತ ಕೋರ್ತಾ ಇಲ್ಲಿ ಎಲ್ಲ ಸಾರ್ವಜನಿಕರು, ಬೀದಿ ವ್ಯಾಪಾರಸ್ಥರು ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅದ್ರ ಬಗ್ಗೆ ಯಾಕೆ ಅವ್ರೇನು ಮಾತಾಡ್ತಾರೆ? ಅವ್ರು ಅವರು ಅದು ಸ್ಪಷ್ಟವಾಗಿ ಹೇಳಿ. ಮತ್ತೆ ಬಿಜೆಪಿ ಮುಖಂಡರುಗಳು ರವಿ ಆ ಥರ ಹೇಳಿಲ್ಲ, ಅದನ್ನ ಆ ಥರ ಅಥವಾ ಅಂತ ಆ ಹೇಳಿಕೆಗೆ ನಾವು ಒಪ್ತೀವಿ ಏನೋ ಒಂದು ಹೇಳ್ಬೇಕು ತಾನೆ.
ಕಾರ್ಯಕ್ರಮದ ಆರಂಭದಲ್ಲಿ ಒಂದು ಹಾಡನ್ನ ನಮ್ಮ ಪ್ರಶಾಂತ್
ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅವರು. ಅದ್ರ ಬಗ್ಗೆ ಯಾಕೆ ಸಂಘ ಪರಿವಾರ ಮತ್ತು ಬಿಜೆಪಿ ಅವ್ರು ಮಾತಾಡ್ತಾ ಇಲ್ಲ?
ಪ್ರಶಾಂತ್ ಅವರು.
ಈಗ ಅದು ಎಲ್ಲ ಗೊತ್ತಾಗ್ತದೆ. ನಾವುಗಳು ವಿಡಿಯೋಗಳನ್ನ ನೋಡಿದೀವಿ, ಏನೇನು ಯಾರ್ಯಾರು ಹೇಳಿದ್ದಾರೆ ಅಂತ, ಆಯ್ತಾ? ಸೊ ಆ ಕಾರಣದಿಂದ ಅದ್ರ ಬಗ್ಗೆ ಬಿಜೆಪಿ ಯಾಕೆ ಅವ್ರ ಅಭಿಪ್ರಾಯ ಏನು? ರವಿ ಅವರು ಈ ತರ ಹೇಳಿಕೆ ಕೊಟ್ಟಿದ್ರೆ ಬಿಜೆಪಿ ಅಭಿಪ್ರಾಯ ಏನು? ಆ ಥರ ಹೇಳ್ಬೋದು ಅವರು. ಅದ್ರ ಬಗ್ಗೆ ಯಾಕೆ ಬಿಜೆಪಿ ಒಬ್ಬರು ಕೂಡ ಮಾತಾಡ್ತಾರೆ, ಖಂಡಿಸ್ತಾ ಇಲ್ಲ? ಅದು ಆ ಥರ ಹೇಳಿದ್ರೆ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಕೂಡ ಆ ಕನಿಷ್ಠ ನೈತಿಕತೆನೂ ಇಲ್ಲ ಅಲ್ಲ. ಒಂದು ಮುಖ್ಯವಾದ ಅಂಶ, ರವಿ ಅವರು ಹೇಳಿ.